ಅದಕ್ಕೇನೆ ಹೆಣ್ಣು ಗಂಡು ಮತ್ತೊಂದು ಮಗದೊಂದು ಎಲ್ಲಾ ಭೇದ ಮರೆತು ನಾವು ಭಾರತೀಯರಾಗಿ ಹೋರಾಡಿದ್ವಿ ಅಂತ ಹೇಳಿ ಬಹುಶಃ ನನ್ನ ಕಲೀಗ್ ನಾಗೇಂದ್ರ ಬಾಬು ಚಕ್ರವರ್ತಿ ಅವರಿಗೆ ಪ್ರಶ್ನೆ ಕೇಳ್ತಾರೆ. Over to you, Nagendra Babu.
Sir, ನಾನು ನಿಮ್ಮಿಂದ ಈ ಉತ್ತರವನ್ನು ಬಯಸ್ತೀನಿ. ನಾವು ಪತ್ರಕರ್ತರು ಯಾವುದೇ ಒಂದು ಬುಲೆಟಿನ್ ಸ್ಟಾರ್ಟ್ ಮಾಡಬೇಕಾದ್ರೆ ನಮಗೊಂದು ಜೋಶ್ ಬೇಕಾಗತ್ತೆ. ಏನು ಸಿಗ್ಬೋದು ನಮಗೆ? ಯಾಕಂದ್ರೆ ಈ ವಿಚಾರ ಬಂದಾಗ ನಮ್ಮ ದೇಶ ಅಂತ ಹೇಳಿ ನಮ್ಮ ಅಜೆಂಡಾ ಅನ್ನೋದು ನೇಷನ್ ಫಸ್ಟ್. ನಾವು ನ್ಯೂಸ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಮ್ಮಲ್ಲೊಂದು ಲೈನ್ ಬರುತ್ತೆ, ಮೋದಿಯವರ ಒಂದು ಸ್ಟೇಟ್ಮೆಂಟ್, ಮಿಟ್ಟಿ ಮೇ ಮಿಲಾದೆಂಗೆ ಅಂತೇಳಿ. ಆ ವಿಚಾರ ನಾವು 16 ವರ್ಷ ಎಕ್ಸ್ಪೀರಿಯನ್ಸಲ್ಲಿ ಈ ಥರದ ಒಂದು ಹೇಳಿಕೆನ ನಾವು ನೋಡಿರಲಿಲ್ಲ, ಈ ಥರದ ಒಂದು ಆಪರೇಷನ್ ನಮಗೆ ನೋಡೋದಕ್ಕಾಗಿಲ್ಲ, ವರದಿಗಾರಿಕೆನ ಮಾಡೋದಕ್ಕಾಗಿರ್ಲಿಲ್ಲ. ಆದರೆ ಇಂಥ ಒಂದು ಆಪರೇಷನ್ ಇದೆಯಲ್ಲ, ಇದು ನೋಡಿದಾಗ ಅನ್ನಿಸ್ತು ನಾವು ಸೋತು ಗೆದ್ದಿದ್ದೀವಿ ಅಂತ. ಏನು ಹೇಳ್ತೀರಿ?
ನಾವು ಸೋಲ್ಲೇ ಇಲ್ಲ ಅಂತ ನನಗೆ ಯಾವಾಗಲೂ ಅನ್ಸುತ್ತೆ. ಸೋಲುವ ಪ್ರಮೇಯವೇ ಇರಲಿಲ್ಲ. ಫಸ್ಟ್ ಆಫ್ ಆಲ್ ನಾನೊಂದು ಎರಡು ಮೂರು ಸಂಗತಿಗಳನ್ನು ಈ ಸಂದರ್ಭದಲ್ಲಿ ಕ್ಲಿಯರ್ ಮಾಡ್ತೀನಿ. ಜೋಶ್ ಅಂತ ಕೇಳ್ತಿದ್ರಲ್ಲ, ಅವ್ರು ಹೇಳಿದ್ರು ಘರ್ ಮೇ ಘುಸ್ಕೆ ಮಾರಂಗೆ ಅನ್ನೋದನ್ನ ಪ್ರೂವ್ ಮಾಡಿದ್ದೀವಿ ಅಂತ. If you ask me, ಈ ಬಾರಿ ಒಳಗೆ ಹೋಗಲೇ ಇಲ್ಲ ನಾವು. ಇದ್ದ ಜಾಗದಿಂದ ಬಡಿತೀವಿ ಕಣಲೆ ನಿಮ್ಮನ್ನ, ನಾವು ತುಂಬ ಬದಲಾಗಿದ್ದೀವಿ, ಈಗ ನಮ್ಮ ಟೆಕ್ನಾಲಜಿ ಭಾಳ ಚೆನ್ನಾಗಾಗಿದೆ ಅಂತ. ನಾವು ಮೊದಲನೇ ಬಾರಿ ಅಟ್ಯಾಕ್ ಮಾಡಿದಾಗ ನಮ್ಮ ಏರ್ ಸ್ಪೇಸನ್ನು ಕ್ರಾಸೇ ಮಾಡಿರಲಿಲ್ಲ. ನಾವು ಒಳಗೆ ನುಗ್ಗಬೇಕಾಗಿಲ್ಲ, ಇದ್ದ ಜಾಗದಿಂದ ನಿಮ್ಮನ್ನ ಮುಗಿಸಬಲ್ಲಂಥ ಸಾಮರ್ಥ್ಯವನ್ನ ನಾವು ಪಡ್ಕೊಂಡಿದ್ದೀವಿ ಅಂತ. ಎರಡನೇದು, ಅವ್ರ ಹತ್ರ ಪ್ಲ್ಯಾನ್ ಇರಲಿಲ್ವಾ? ನನಗನ್ಸುತ್ತೆ ಅವರು ಟ್ರ್ಯಾಪ್ ರೆಡಿ ಮಾಡ್ಕೊಂಡಿದ್ರು ನಮಗೆ. ಅವ್ರು ಏನು ಅನ್ಕೊಂಡಿದ್ರು ಅಂತಂದ್ರೆ, ಐದರ್ ಭಾರತ ಎಲ್ಲೋ ಒಂದು ಕಡೆ ಬರುತ್ತೆ, ಒಂದು ಏರ್ ಸ್ಟ್ರೈಕ್ ಮಾಡುತ್ತೆ, ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತೆ, ಅಥವಾ ಆರ್ಮಿ ಒಳಗೆ ನುಗ್ಗುತ್ತೆ, ಹಾಗೇನಾದರೂ ಮಾಡಿದ್ರೆ ನಾವು ಮಾಡಬೇಕಾಗಿರುವ ಕೆಲಸ ನಾವು ಮಾಡ್ಬೋದು ಅಂತ. ಚೀನಾ ಅದಕ್ಕೆ ಬೇಕಾಗಿರುವಂಥ ಸ್ಯಾಟಲೈಟಿಂಗ್, ಅದಕ್ಕೆ ಕೋಆರ್ಡಿನೇಟ್ಸ್ ಬೇಕಾಗಿರೋದು ಎಲ್ಲವನ್ನೂ ವ್ಯವಸ್ಥೆ ಮಾಡ್ಕೊಂಡು ರೆಡಿಯಾಗಿತ್ತು. ಆದರೆ ಭಾರತ ಒಂದು ಔಟ್ ಆಫ್ ಸಿಲೆಬಸ್ ಸರ್ಪ್ರೈಸ್ ಕೊಡ್ತಲ್ಲ, ಅದಕ್ಕೆ ಅದು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಮಗೆ ಭಾಳ ಜನ ಇಂಟೆಲಿಜೆನ್ಸ್ ಫೇಲ್ಯೂರ್, ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ನಂಗೆ ಕರಿಬೇಕಾದ್ರೆ ಭಾಳ ಆಶ್ಚರ್ಯ ಅನ್ಸುತ್ತೆ. ನಮ್ಮ ಹತ್ರ ಇದ್ದ ಇಂಟೆಲಿಜೆನ್ಸ್ ಇನ್ಪುಟ್ ಯಾವುದು ಅಂತಂದ್ರೆ, ಜೈಷೆ ಮೊಹಮ್ಮದ್ನ ಹೆಡ್ ಕ್ವಾರ್ಟರ್ಸ್ ಯಾವುದು, ಅದರ ಕೋಆರ್ಡಿನೇಟ್ಸ್ ಏನು ಅನ್ನುವಂಥ ಇಂಟೆಲಿಜೆನ್ಸ್ ನಮ್ಮ ಹತ್ರ ಇತ್ತು. ನಮ್ಮ ಹತ್ರ ಹರ್ಕತುಲ್ ಮುಜಾಹಿದ್ದೀನ್ನ ಹೆಡ್ ಕ್ವಾರ್ಟರ್ಸ್ ಯಾವುದು, ಎಲ್ಲಿ ಮೌಲಾನಾ ಮಸೂದ್ ಅಜರ್ ಇದ್ದಾನೆ, ಅವನ ತಮ್ಮ ಎಲ್ಲಿದ್ದಾನೆ, ಅವನ ಫ್ಯಾಮಿಲಿ ಎಲ್ಲಿ ಮಲ್ಕೊಳ್ಳುತ್ತೆ ಅನ್ನುವ ಎಕ್ಸಾಕ್ಟ್ ಕೋಆರ್ಡಿನೇಟ್ಸ್ ಇನ್ಫಾರ್ಮೇಶನ್ ಇತ್ತಲ್ಲ, ಅದು ನಮ್ಮ ಹತ್ರ ಇತ್ತು. ಈ ದೃಷ್ಟಿಯಿಂದ ನೋಡುವಾಗ ನನಗೇನು ಅನ್ಸುತ್ತೆ ಅಂತಂದ್ರೆ, ಇಂಟೆಲಿಜೆನ್ಸ್ನ ದೃಷ್ಟಿಯಿಂದಲೂ ಕೂಡ ನಾವು ಈ ಬಾರಿ ಅತ್ಯಂತ ಸಕ್ಷಮವಾಗಿ ಕೆಲಸ ಮಾಡಿದ್ದೀವಿ ಅಂತ. ಇನ್ನು ಮೂರನೇ ಪಾಯಿಂಟಿಗೆ ಬರೋದಾದ್ರೆ, ಭಾರತ ಆರಂಭದಲ್ಲಿ ಟಾರ್ಗೆಟ್ ಮಾಡಿ ಸುಮ್ಮನಾಯ್ತು. ನಾನು ಪೂರ್ತಿ ಇದನ್ನು ಗಮನಿಸ್ಕೊಂಡು ಬಂದಿದ್ದೀನಿ. ಸುಮ್ಮನಾಗಿ ಭಾರತ ಲೋ ಪ್ರೊಫೈಲಲ್ಲಿ ಇತ್ತು. ನೀವು ನೋಡುವಾಗ ಕುರೇಶಿಯವರು ಬಂದರು, ಆ ಕಡೆಯಿಂದ ಮಿಸ್ರಿಯವರು ಬಂದರು, ಅವರೆಲ್ಲರೂ ತುಂಬಾ ಬ್ರೀಫಿಂಗ್ ಕೊಡಬೇಕಾದಾಗ ಎಷ್ಟು ಡೀಸೆಂಟ್ ಆಗಿರ್ತಿತ್ತು ಅಂದ್ರೆ, there were no ಜೋಶ್. ಅವ್ರೇನೋ ಭಾರಿ ಅದ್ಭುತವಾದನ್ನು ಹೇಳ್ತಿರ್ಲಿಲ್ಲ. ಆದರೆ ಸೀಸ್ ಫೈರ್ ಆದ ನಂತರ ನಮ್ಮ DGMOಗಳು ಬಂದು ಕೂತ್ಕೊಂಡ್ರಲ್ಲ, ಏನ್ ಜೋಶು! ಅಲ್ಲಿ ರಾಮಚರಿತ ಮಾನಸ್ ಬರ್ತಿತ್ತು, ಅಲ್ಲಿ ಶಿವತಾಂಡವ ಸ್ತೋತ್ರ ಬರ್ತಿತ್ತು, ಅದೊಂಥರ ಅದ್ಭುತವಾಗಿರುವಂಥ ವಾತಾವರಣ ಕ್ರಿಯೇಟ್ ಮಾಡಿತ್ತು. ಅಂದ್ರೆ ನಾವು ಮೊದಲ ಅಟ್ಯಾಕ್ ಮಾಡಿದ ನಂತರ ಲೋ ಪ್ರೊಫೈಲ್ ಮೈಂಟೈನ್ ಮಾಡಿದ್ವಿ, ಸೊ that escalate ಆಗದೆ ಇರಲಿ, ಇಲ್ಲಿಗೆ ಮುಗಿಲಿ ಅಂತ ಆಸೆ ಇತ್ತು. ಆದರೆ ಯಾವಾಗ ಪಾಕಿಸ್ತಾನ ಎಸ್ಕಲೇಟ್ ಮಾಡ್ಲಿಕ್ಕೆ ಶುರು ಮಾಡ್ತೋ, ನಾವು ಎಂಥ ಪ್ಲಾನ್ ತಗೊಂಡು ರೆಡಿಯಾಗಿ ಕೂತಿದ್ವಿ ಅಂತಂದ್ರೆ, ನಮಗೆ ಬೇಕಾಗಿರುವ ಎಲ್ಲ ಮಾಹಿತಿಗಳನ್ನ ಪಡ್ಕೊಂಡು ನಾವು ಸರಿಯಾಗಿರುವಂಥ ಜಾಗದಲ್ಲಿ, ಇದನ್ನು ಹೇಳ್ತಾರಲ್ಲ, ನೀವು ಎಲ್ಲಿ ಹೊಡೆದ್ರೆ ಪಾಕಿಸ್ತಾನಕ್ಕೆ ಸರಿಯಾಗಿ ಏಟು ಬೀಳುತ್ತೋ ಅಂತ ಜಾಗವನ್ನು ಹುಡುಕಿದ್ವಿ. 11 ಏರ್ ಬೇಸ್ಗಳನ್ನು ಧ್ವಂಸ ಮಾಡಿದ್ದೀವಿ. 11 ಅಂತ ಹೇಳ್ತಾರೆ, ಇನ್ನೂ ಜಾಸ್ತಿ ಆಗಿರ್ಬೋದೇ ಹೊರತು ಅದು ಕಡಿಮೆ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಮ್ಗೆ ಗೊತ್ತಿದೆ. ನಿಮ್ಗೆ ರಿಪಬ್ಲಿಕ್ ಅವ್ರಿಗೂ ಚೆನ್ನಾಗಿ ಗೊತ್ತಿರಬೇಕು. ಅವತ್ತಿನ ದಿನ ರಾತ್ರಿ ಎಲ್ಲ ಟಿವಿ ಚಾನೆಲ್ಗಳು ಈ ಏರ್ ಬೇಸ್ ಹೋಯ್ತು, ಆ ಏರ್ ಬೇಸ್ ಹೋಯ್ತು, ಅದಕ್ಕೆ ಏಟ್ ಬಿತ್ತು ಅಂತ ಹೇಳ್ತಿತ್ತು. ಮಾರನೇ ದಿನ ಬೆಳಿಗ್ಗೆ ಎಲ್ಲರೂ ನಗಾಡಿದ್ರು, ಇದೆಲ್ಲ ಫೇಕ್ ನ್ಯೂಸ್ ಅಂತ. ಬಟ್ ಇವತ್ತು ಗೊತ್ತಾಗುತ್ತೆ ಅವತ್ತಿಂದ ಯಾವುದು ಫೇಕ್ ನ್ಯೂಸ್ ಆಗಿರಲಿಲ್ಲ. ಅವತ್ತಿನ ದಿನ ಭಾರತ ಹೈಲೈಟ್ ಮಾಡ್ಲಿಕ್ಕೆ ಇಚ್ಛೆ ಪಟ್ಟಿರ್ಲಿಲ್ಲ ಅಷ್ಟೇ, ಆದ್ರೆ ಇವತ್ತೆಲ್ಲವೂ ಸತ್ಯ ಅಂತ ಗೊತ್ತಾಗ್ತಿದೆ ಅಂತ. ಸೊ ಈ ಭಾರತದ ಕರಾಚಿ ಕೂಡ
ಕರಾಚಿ ನಿಜ, Karachi is hit, Islamabad is hit, Rawalpindi hit ಆಗಿದೆ. ಇನ್ಯಾವ ನಗರ ಬೇಕು?
ಅಲ್ಲ, ನೀವು ರಾವಲ್ಪಿಂಡಿ ಹೇಳುವಾಗ್ಲೂ ಕರಾಚಿ ಆಗಿರ್ಲಿಲ್ಲ ಅಂತ ಹೇಳಲಾಗ್ತಿತ್ತು.
ಲಾಹೋರ್. ಹೌದು,
ಕರಾಚಿಯ ಸುದ್ದಿ ಬಂದಾಗ ಕರಾಚಿ ಬಗ್ಗೆ ಓಪನ್ ಆಗಿ ಹೇಳುವ ಧೈರ್ಯ ಸ್ವತಃ ಅರ್ಣಬ್ ಗೋಸ್ವಾಮಿ ಅವರಿಗೆ ಇರಲಿಲ್ಲ. ನಾನು ಅರ್ಣಬ್ ಅವ್ರನ್ನ ನೋಡ್ತಾ ಇದ್ದೆ ಟಿವಿನಲ್ಲಿ, ನನಗಿನ್ನೂ ಕನ್ಫರ್ಮ್ ಆಗ್ಲಿಲ್ಲ ಕನ್ಫರ್ಮ್ ಆಗ್ಲಿಲ್ಲ ಅಂತಾನೆ ಹೇಳ್ತಿದ್ರು. ಬಟ್ ಆಯ್ತು ಅಂತ ಹೇಳಿದಾಗ ಮಾರನೇ ದಿನ ಟ್ರೋಲ್ ಮಾಡಿದ್ರು ಎಲ್ಲ, ಕರಾಚಿಯಲ್ಲಿ ಏನೂ ಆಗಿರ್ಲಿಲ್ಲ ಅಂತ. ಬಟ್ ನಿನ್ನೆ ಕನ್ಫರ್ಮ್ ಆಗಿದೆ ಕರಾಚಿನೂ ಕೂಡ ನಾವು ಹಿಟ್ ಮಾಡಿದೀವಿ ಅಂತ. ಸೊ ಇವೆಲ್ಲವನ್ನು ನೋಡುವಾಗ ಭಾರತ ಹಿಂದೆಂದಿಗಿಂತಲೂ ಹೆಚ್ಚು ಸಕ್ಷಮವಾಗಿದೆ. ನಮ್ಮ ನಮ್ಮ ಎಲ್ಲ ಮಿಲಿಟರಿ ಸೆಕ್ಷನ್ಸ್ಗಳು ಹೇಗೆ ಕೆಲಸ ಮಾಡ್ತಿವೆ ಅಂತಂದ್ರೆ, ಇವತ್ತು ಪಾಕಿಸ್ತಾನವನ್ನಲ್ಲ ನಾವು ಚೀನಾನ್ನ ಎದುರು ಹಾಕೊಳ್ಬೋದು ಎನ್ನುವಂತ ಒಂದು ವಾತಾವರಣಕ್ಕೆ ಬಂದಿದ್ದೀವಿ. ನೀವು ಗಮನಿಸಿ ನೋಡಿದ್ರೆ ಗೊತ್ತಾಗುತ್ತೆ, ಭಾರತ ಅಟ್ಯಾಕ್ ಮಾಡಿರೋದು ಪಾಕಿಸ್ತಾನನಲ್ವೇ ಅಲ್ಲ, ಭಾರತ ಅಟ್ಯಾಕ್ ಮಾಡಿರೋದು ಚೀನಾನೇ. ನೀವು ಏರ್ ಡಿಫೆನ್ಸ್ ಸಿಸ್ಟಮ್ ಹೊಡೆದು ಬಿಸಾಕಿರೋದು ಯಾರ್ದು? ಚೀನಾದು. ನೀವು ರೆಡಾರ್ ಸಿಸ್ಟಮ್ ಹೊಡೆದಾಕಿರೋದು ಯಾರ್ದು? ಚೀನಾದು. ನೀವು JF-17 ಹೊಡೆದಿರೋದು ಯಾರ್ದು? ಚೀನಾದು. ನೀವು JC-10 ಹೊಡೆದಿರೋದು ಯಾರ್ದು? ಚೀನಾದು. ನೀವು ಯಾವ್ದನ್ನ ಕೇಳಿದ್ರು ಚೀನಾದ ಮೇಲೆ ಅಟ್ಯಾಕ್ ಆಗಿದೆ. F-16 ಹೊಡೆದಿದ್ದೀವಿ, ಗೊತ್ತಿಲ್ಲ, ಇನ್ನು ಕ್ಲಾರಿಟಿ ಸಿಗಬೇಕು. ಹಂಗೇನಾದ್ರೂ ಆಯ್ತು ಅಂತಂದ್ರೆ ಅಮೆರಿಕ ಕೂಡ ಧೈರ್ಯವಾಗಿ ಯೋಚನೆ ಮಾಡಲಿಕ್ಕೆ ಸಾಧ್ಯವಾಗದಂತ ಒಂದು ಸ್ಥಿತಿ ಇದೆ. ನೀವು ನನ್ನನ್ನು ಕೇಳೋದಾದ್ರೆ ಭಾರತ ಬರೀ ಹೊಡೆದಿರೋದಷ್ಟೇ ಅಲ್ಲ, I am very proud to say, ಇವತ್ತು ಭಾರತ ತನ್ನ ಆಕಾಶ ಕ್ಷಿಪಣಿಗಳನ್ನ ಟೆಸ್ಟ್ ಮಾಡಿದೆ, ಇವತ್ತು ಭಾರತ ತನ್ನ ತೇಜಸ್ಸನ್ನ ಟೆಸ್ಟ್ ಮಾಡಿದೆ, ಇವತ್ತು ಭಾರತ ತನ್ನ ರಫೇಲ್ನ ಟೆಸ್ಟ್ ಮಾಡಿದೆ, ಇವತ್ತು ಭಾರತ S-400 ಅನ್ನ ಟೆಸ್ಟ್ ಮಾಡಿದೆ, ಇವತ್ತು ಭಾರತ ತನ್ನ ಬ್ರಹ್ಮೋಸ್ ಅನ್ನ ಟೆಸ್ಟ್ ಮಾಡಿದೆ, ಇವತ್ತು ಭಾರತ ತನ್ನ ಎಲ್ಲ ಅಮ್ಯುನಿಷನ್ಗಳನ್ನ ಟೆಸ್ಟ್ ಮಾಡಿಕೊಂಡು ಯಾರ್ಯಾರು ಬರ್ತೀರೋ ಬನ್ನಿ ಅಂತ ಕರೆಯುವ ಮಟ್ಟಿಗೆ ನಿಂತಿದೆಯಲ್ಲ.
S-400 ಕೂಡ.
ಸೊ ವಾರ್ ರೆಡಿ ಇಂಡಿಯಾ. ಇದು ವಾರ್ ಅಲ್ಲ. ನೀವು ನನ್ನನ್ನು ಕೇಳೋದಾದ್ರೆ ಇದು ಬರೀ ನಾವು ಟೆಸ್ಟ್ ಮಾಡ್ಲಿಕ್ಕೋಸ್ಕರ ಒಂದು ಟೆಸ್ಟ್ ಮ್ಯಾಚ್ ಆಡ್ಕೊಂಡಿದ್ದು ಅಥವಾ ನೆಟ್ ಪ್ರಾಕ್ಟೀಸ್ ಮಾಡಿದ್ದು. ಇನ್ನು ಮುಂದೆ ಚೀನಾ ಬರುತ್ತೆ ಅಂತಾದ್ರೂ we are ready ಅಂತ ಹೇಳುವಷ್ಟರ ಮಟ್ಟಿಗೆ ಭಾರತ ಸಕ್ಷಮವಾಗಿದೆಯಲ್ಲ. ಅದಕ್ಕೆ ಪ್ರಧಾನಮಂತ್ರಿ ನಿನ್ನೆ ಮಾತನಾಡ್ತಾ ಒಂದು ಮಾತನ್ನು ಹೇಳಿದ್ರು, ನಾವು ಪಾಕಿಸ್ತಾನದ ಯಾವುದೇ ನ್ಯೂಕ್ಲಿಯರ್ ಧಮಕಿಗೆ ಇನ್ನೂ ಹೆದರಬೇಕಾಗಿಲ್ಲ, ನ್ಯೂಕ್ಲಿಯರ್ ಶಸ್ತ್ರಗಳಿವೆ ಅಂತ ಅದರ ಸೆರಗಿನಲ್ಲಿ ಯಾರ್ಯಾರು ಭಯೋತ್ಪಾದನೆ ಮಾಡ್ತಾ ಇದ್ರೋ ಅವರಿಗೆ ಇನ್ನು ಮುಂದೆ ಸರಿಯಾಗಿ ಪಾಠ ಕಲಿಸ್ತೀವಿ ಅಂತ ಹೇಳಿದ್ರಲ್ಲ. ಸೊ ನನಗೆ ಇದನ್ನು ಹೇಳುವಾಗ ಅನ್ಸುತ್ತೆ ಬಹಳ ಅದ್ಭುತ ಅಂತ. ಸೊ ಇದೇ ಟೈಮಲ್ಲಿ let me add to this, I am sorry, ಇನ್ನು ಒಂದು ನಿಮಿಷ ತಗೊಳ್ತೀನಿ ನಾನು, ನಂಗೆ ಹೇಳಲೇಬೇಕು ಇದನ್ನ.
Yes yes sir, yes.
ಏನಂತಂದ್ರೆ ಯಾವಾಗ ಯುದ್ಧ ನಡೆಯುತ್ತೋ ಸರ್, ನಮ್ಮ ಮುರಳಿ ಸರ್ ಒಪ್ಕೊಳ್ತಾರೆ ಅಂತ ನಾನು ಒಪ್ಕೊಳ್ತೀನಿ, ಯಾವಾಗ ಯುದ್ಧ ನಡೆಯುತ್ತೋ ಆಗ ಇಡೀ ದೇಶ ರೆಡಿ ಆಗುತ್ತೆ. ಈ ದೇಶದ ಸೈಂಟಿಫಿಕ್ ಯಾವ್ದು ಕಮ್ಯುನಿಟೀಸ್ ಇದೆಯೋ ಅವೆಲ್ಲ ತಯಾರಾಗ್ಬಿಡ್ತಾರೆ. DRDOನ ಕೆಲಸಕ್ಕೆ ಬಾರದ ಸಂಸ್ಥೆ ಅಂತ ನಾವು ಹೇಳ್ತಿದ್ವಿ. ಇಸ್ರೋಗೆ ಕಂಪೇರ್ ಮಾಡಿದ್ರೆ DRDO ಏನೂ ಇಲ್ಲ ಅಂತ. ಆದ್ರೆ ಯಾವಾಗ ಯುದ್ಧ ಶುರುವಾಯ್ತೋ ಆಗ DRDO ತಾಕತ್ತೇನು ಅಂತ ಗೊತ್ತಾಯ್ತು. ಸ್ಟ್ರಾಟೋಸ್ಫಿಯರ್ಗೆ ಬಲೂನ್ ಬಿಟ್ಟಿದ್ದು ಯುದ್ಧದ ನಡುವೆ. ನಾವು ಆರ್ಡಿನರಿ ಜನ ಅಲ್ಲ ಇವತ್ತು. ಇವತ್ತು ನಮ್ಮ DRDO capacity ಏನ್ ಗೊತ್ತಾ? S-400 ಅಲ್ಲ, S-500ಗೆ ಭಾರತ ಈಗ ಜೊತೆಯಲ್ಲಿ ಕೆಲಸ ಮಾಡಬೇಕು ಅಂತ ರಷ್ಯಾ ಕೇಳ್ಕೊಂಡಿದೆ. ಇವತ್ತು ನಾವು ತಯಾರು ಮಾಡಿರುವಂತ ಎಲ್ಲ ಶಸ್ತ್ರಾಸ್ತ್ರಗಳಿಗೆ ಜಾಗತಿಕ ಮಾರುಕಟ್ಟೆ ಸಿಗೋದಕ್ಕೆ ಸಿದ್ಧವಾಗಿದೆ. ಮತ್ತು DRDO ಒಂದು ದೊಡ್ಡ ಪ್ರಾಜೆಕ್ಟಿನ 22,500 ಕೋಟಿ ರೂಪಾಯಿಯ ಪ್ರಾಜೆಕ್ಟ್ ಅನ್ನ 4 ವರ್ಷಕ್ಕೆ ಅಂತ ಏನ್ ತಗೊಂಡಿತ್ತೋ ಅದನ್ನು 1 ವರ್ಷಕ್ಕೆ ಮುಗಿಸ್ಬೇಕು ಎನ್ನುವಂತ ಚಾಲೆಂಜ್ ಸಿಕ್ಕಿದೆ. ಇವೆಲ್ಲ ನೋಡಿದ್ರೆ ನನಗನ್ಸುತ್ತೆ ಭಾರತ 10 ವರ್ಷಗಳ ಕಾಲ ಮುಂದಕ್ಕೆ ಹೋಯ್ತು, thanks to Pakistan. ಇಲ್ಲದೆ ಹೋಗಿದ್ದಿದ್ರೆ ಬಹುಶಃ ನಾವು ಯಾವತ್ತೂ ಹಿಂಗೆ ಮಾಡ್ತಿರ್ಲಿಲ್ಲ. ಪಾಕಿಸ್ತಾನದ ಸಂಭ್ರಮ, ನನಗೆ ಪಾಕಿಸ್ತಾನದ ಸಂಭ್ರಮ ನೋಡಿದಾಗ ಏನನ್ಸುತ್ತೆ ಅಂತಂದ್ರೆ, ಶವಗಳ ಸಂತೆಯಲ್ಲಿ ಸಂಭ್ರಮದ ಸೂತಕ ಆಚರಣೆ ಮಾಡಿದ್ರೆ ಹೇಗಿರುತ್ತೋ ಅದಿವತ್ತು ಪಾಕಿಸ್ತಾನ ಇದೆ ಅಂತ ನನಗನ್ಸುತ್ತೆ. So I am very proud. Test ಮಾಡಿದೆ ಇವತ್ತು ಭಾರತ ತನ್ನ ತೇಜಸ್ಸನ್ನ ಟೆಸ್ಟ್ ಮಾಡಿದೆ, ಇವತ್ತು ಭಾರತ ತನ್ನ ರಫೇಲ್ನ ಟೆಸ್ಟ್ ಮಾಡಿದೆ, ಇವತ್ತು ಭಾರತ S-400 ಅನ್ನ ಟೆಸ್ಟ್ ಮಾಡಿದೆ, ಇವತ್ತು ಭಾರತ ತನ್ನ ಬ್ರಹ್ಮೋಸ್ ಅನ್ನ ಟೆಸ್ಟ್ ಮಾಡಿದೆ, ಇವತ್ತು ಭಾರತ ತನ್ನ ಎಲ್ಲ ಅಮ್ಯುನಿಷನ್ಗಳನ್ನ ಟೆಸ್ಟ್ ಮಾಡಿಕೊಂಡು ಯಾರ್ಯಾರು ಬರ್ತೀರೋ ಬನ್ನಿ ಅಂತ ಕರೆಯುವ ಮಟ್ಟಿಗೆ ನಿಂತಿದೆಯಲ್ಲ.
S-400 ಕೂಡ.
ಸೊ ವಾರ್ ರೆಡಿ ಇಂಡಿಯಾ. ಇದು ವಾರ್ ಅಲ್ಲ. ನೀವು ನನ್ನನ್ನು ಕೇಳೋದಾದ್ರೆ ಇದು ಬರೀ ನಾವು ಟೆಸ್ಟ್ ಮಾಡ್ಲಿಕ್ಕೋಸ್ಕರ ಒಂದು ಟೆಸ್ಟ್ ಮ್ಯಾಚ್ ಆಡ್ಕೊಂಡಿದ್ದು ಅಥವಾ ನೆಟ್ ಪ್ರಾಕ್ಟೀಸ್ ಮಾಡಿದ್ದು. ಇನ್ನು ಮುಂದೆ ಚೀನಾ ಬರುತ್ತೆ ಅಂತಾದ್ರೂ we are ready ಅಂತ ಹೇಳುವಷ್ಟರ ಮಟ್ಟಿಗೆ ಭಾರತ ಸಕ್ಷಮವಾಗಿದೆಯಲ್ಲ. ಅದಕ್ಕೆ ಪ್ರಧಾನಮಂತ್ರಿ ನಿನ್ನೆ ಮಾತನಾಡ್ತಾ ಒಂದು ಮಾತನ್ನು ಹೇಳಿದ್ರು, ನಾವು ಪಾಕಿಸ್ತಾನದ ಯಾವುದೇ ನ್ಯೂಕ್ಲಿಯರ್ ಧಮಕಿಗೆ ಇನ್ನೂ ಹೆದರಬೇಕಾಗಿಲ್ಲ, ನ್ಯೂಕ್ಲಿಯರ್ ಶಸ್ತ್ರಗಳಿವೆ ಅಂತ ಅದರ ಸೆರಗಿನಲ್ಲಿ ಯಾರ್ಯಾರು ಭಯೋತ್ಪಾದನೆ ಮಾಡ್ತಾ ಇದ್ರೋ ಅವರಿಗೆ ಇನ್ನು ಮುಂದೆ ಸರಿಯಾಗಿ ಪಾಠ ಕಲಿಸ್ತೀವಿ ಅಂತ ಹೇಳಿದ್ರಲ್ಲ. ಸೊ ನನಗೆ ಇದನ್ನು ಹೇಳುವಾಗ ಅನ್ಸುತ್ತೆ ಬಹಳ ಅದ್ಭುತ ಅಂತ. ಸೊ ಇದೇ ಟೈಮಲ್ಲಿ let me add to this, I am sorry, ಇನ್ನು ಒಂದು ನಿಮಿಷ ತಗೊಳ್ತೀನಿ ನಾನು, ನಂಗೆ ಹೇಳಲೇಬೇಕು ಇದನ್ನ.
Yes sir, yes.
ಏನಂತಂದ್ರೆ, ಯಾವಾಗ ಯುದ್ಧ ನಡೆಯುತ್ತೋ ಸರ್, ನಮ್ಮ ಮುರಳಿ ಸರ್ ಒಪ್ಕೊಳ್ತಾರೆ ಅಂತ ನಾನು ಒಪ್ಕೊಳ್ತೀನಿ, ಯಾವಾಗ ಯುದ್ಧ ನಡೆಯುತ್ತೋ ಆಗ ಇಡೀ ದೇಶ ರೆಡಿ ಆಗುತ್ತೆ. ಈ ದೇಶದ ಸೈಂಟಿಫಿಕ್ ಯಾವ್ದು ಕಮ್ಯುನಿಟೀಸ್ ಇದೆಯೋ ಅವೆಲ್ಲ ತಯಾರಾಗ್ಬಿಡ್ತಾರೆ. DRDOನ ಕೆಲಸಕ್ಕೆ ಬಾರದ ಸಂಸ್ಥೆ ಅಂತ ನಾವು ಹೇಳ್ತಿದ್ವಿ. ಇಸ್ರೋಗೆ ಕಂಪೇರ್ ಮಾಡಿದ್ರೆ DRDO ಏನೂ ಇಲ್ಲ ಅಂತ. ಆದ್ರೆ ಯಾವಾಗ ಯುದ್ಧ ಶುರುವಾಯ್ತೋ ಆಗ DRDO ತಾಕತ್ತೇನು ಅಂತ ಗೊತ್ತಾಯ್ತು. ಸ್ಟ್ರಾಟೋಸ್ಫಿಯರ್ಗೆ ಬಲೂನ್ ಬಿಟ್ಟಿದ್ದು ಯುದ್ಧದ ನಡುವೆ. ನಾವು ಆರ್ಡಿನರಿ ಜನ ಅಲ್ಲ ಇವತ್ತು. ಇವತ್ತು ನಮ್ಮ DRDO capacity ಏನ್ ಗೊತ್ತಾ? S-400 ಅಲ್ಲ, S-500ಗೆ ಭಾರತ ಈಗ ಜೊತೆಯಲ್ಲಿ ಕೆಲಸ ಮಾಡಬೇಕು ಅಂತ ರಷ್ಯಾ ಕೇಳ್ಕೊಂಡಿದೆ. ಇವತ್ತು ನಾವು ತಯಾರು ಮಾಡಿರುವಂತ ಎಲ್ಲ ಶಸ್ತ್ರಾಸ್ತ್ರಗಳಿಗೆ ಜಾಗತಿಕ ಮಾರುಕಟ್ಟೆ ಸಿಗೋದಕ್ಕೆ ಸಿದ್ಧವಾಗಿದೆ. ಮತ್ತು DRDO ಒಂದು ದೊಡ್ಡ ಪ್ರಾಜೆಕ್ಟಿನ 22,500 ಕೋಟಿ ರೂಪಾಯಿಯ ಪ್ರಾಜೆಕ್ಟ್ ಅನ್ನ 4 ವರ್ಷಕ್ಕೆ ಅಂತ ಏನ್ ತಗೊಂಡಿತ್ತೋ ಅದನ್ನು 1 ವರ್ಷಕ್ಕೆ ಮುಗಿಸ್ಬೇಕು ಎನ್ನುವಂತ ಚಾಲೆಂಜ್ ಸಿಕ್ಕಿದೆ. ಇವೆಲ್ಲ ನೋಡಿದ್ರೆ ನನಗನ್ಸುತ್ತೆ ಭಾರತ 10 ವರ್ಷಗಳ ಕಾಲ ಮುಂದಕ್ಕೆ ಹೋಯ್ತು, thanks to Pakistan.
ಇಲ್ಲದೆ ಹೋಗಿದ್ದಿದ್ರೆ ಬಹುಶಃ ನಾವು ಯಾವತ್ತೂ ಹಿಂಗೆ ಮಾಡ್ತಿರ್ಲಿಲ್ಲ. ಪಾಕಿಸ್ತಾನದ ಸಂಭ್ರಮ, ನನಗೆ ಪಾಕಿಸ್ತಾನದ ಸಂಭ್ರಮ ನೋಡಿದಾಗ ಏನನ್ಸುತ್ತೆ ಅಂತಂದ್ರೆ, ಶವಗಳ ಸಂತೆಯಲ್ಲಿ ಸಂಭ್ರಮದ ಸೂತಕ ಆಚರಣೆ ಮಾಡಿದ್ರೆ ಹೇಗಿರುತ್ತೋ ಅದಿವತ್ತು ಪಾಕಿಸ್ತಾನ ಇದೆ ಅಂತ ನನಗನ್ಸುತ್ತೆ. So I am very proud.